ಅದೇ ತಗೋ ನಿಂಗೊಂದು, ನಂಗೊಂದು. ಆಟ ಸಾಮಾನು ಒಳಗಡೆ ಹೋಗ್ಬಿಟ್ಟು ಕಾಯಿನ್ಸ್ ತೂರ್ಸಿಟ್ಟವನು ದೊಡ್ಡ ಮನುಷ್ಯ. ಅದಕ್ಕೆ class.
ಹಿಡ್ಕೊಂತೀನಿ ಹಿಡ್ಕೊಂತೀನಿ, ತಲೆ ಕೆಡ್ಸ್ಕೊಂಬೇಡ. ಕಾಲಿತ್ತು, ಆ ಕಾಲು ಎತ್ಬಿಟ್ಟು ಸ್ಟ್ರೈಟ್ ಇಡು.
Hello, welcome back to another vlog. ಹೇಗಿದ್ದೀರಾ ಎಲ್ಲರೂ? ನಾನು ಆರಾಮ್. ಸೊ ಆಲ್ರೆಡಿ ಎಲ್ಲೋ ಹೊರಟಿದ್ದೀವಿ ಅಂತ ಹೇಳಿದ್ರೆ we are going out for a movie. ಮನೆಯಲ್ಲೇ ಇದ್ದು ಇದ್ದು ತಲೆ ಕೆಡ್ತಾ ಇತ್ತು. ಅತ್ತಿಗಂತೂ ಸಮ್ಮರ್ ಹಾಲಿಡೇಸ್ ಶುರು ಆಗಿಬಿಟ್ಟಿದೆ. ಅವನು ಮನೇಲಿ ಮೇಂಟೈನ್ ಮಾಡೋದಂತೂ ಹೆವಿ ಕಷ್ಟ ಆಗ್ತಾ ಇದೆ. ಸೊ ಮೂವಿಗೆ ಹೋಗೋಣ ಅಂತ ಹೇಳಿಬಿಟ್ಟು Godzilla versus King Kong three D ಮೂವಿಗೆ ಹೋಗ್ತಾ ಇದ್ದೀವಿ. ಅದ್ದಿಗೂ ಒಂದು ಸ್ವಲ್ಪ ಎಂಟರ್ಟೈನ್ಮೆಂಟ್ ಇರುತ್ತೆ ಮೂವಿ ನೋಡಿದ್ರೆ ಅಂತ. ಅದೇ ತಗೋ ನಿಂಗೊಂದು, ನಂಗೊಂದು ತಗೊಂಡ್ರಾ? ಇದೆಯಾ ಇದೆಯಾ ನೋಡಿ. ಯಾವುದು seat number?
E nine ten eleven.
And mostly ಇದು ಅದ್ದಿದು ಸೆಕೆಂಡ್ ಮೂವಿ ಥಿಯೇಟರಲ್ಲಿ ನಾವು ಕರ್ಕೊಂಡು ಬಂದಿರೋದು. ಒಂದು ಮೂವಿ ಅರ್ಧದಲ್ಲೇ ಎದ್ದೋಗ್ಬಿಟ್ಟಿದ್ವಿ. ನಾನು ಲಾಸ್ಟ್ ಡಿಸೆಂಬರಲ್ಲಿ ವ್ಲಾಗ್ ಹಾಕಿದ್ದೆ ಅದನ್ನು. This is second one. ಈ ಮೂವಿ ಅವನಿಗೆ ತುಂಬ ಇಷ್ಟ ಆಯಿತು. And also duration is very less, one two hours ಅಷ್ಟೇ ಇರೋ, ಟೂ ಅವರ್ಸ್ ಒಳಗಡೆನೇ ಇರೋದು movie, one hour forty four minutes to be very specific. And ಅವ್ನ ಮೂವಿಗೆ ಬಂದರೆ ಪಾಪ್ಕಾರ್ನ್, ಅವನಿಗೆ ಪಾಪ್ಕಾರ್ನ್ ತಿನ್ಬೇಕಂತ ಅನ್ಸಲ್ಲ, ಬೇರೆಯವ್ರ ಪಕ್ಕದಲ್ಲಿ ತಿಂತಾಯಿದ್ರೆ ಅದನ್ನು ನೋಡಿ ಪಾಪ್ಕಾರ್ನ್ ಬೇಕು ಅಂತ ಕೇಳ್ತಾನೆ. ಇದು ಅನ್ಲಿಮಿಟೆಡ್ ಪಾಪ್ಕಾರ್ನ್ ಇತ್ತು, ಎಷ್ಟು ಸತಿ ಬೇಕಿದ್ರೂ ಫಿಲ್ ಮಾಡ್ಬೋದಿತ್ತು ಆ ಥರದ್ದು. ಇಂಟರ್ವಲಲ್ಲಿ ತೆಗ್ದಿರೋದಿದು. ಆಲ್ರೆಡಿ ಒಂದು ಖಾಲಿ ಮಾಡಿ ಸೆಕೆಂಡ್ ಒನ್ ತೊಗೊಂಬಂದಿದ್ದಾರೆ ಡಿ ವಿ ಅವ್ರು. ಬೇಡ ಅಂದರೂ ತೊಗೊಂಡು ಬಂದಿದ್ದಾರೆ, ಅದು ಖಾಲಿ ಮಾಡೋಕ್ಕಾಗಿಲ್ಲ. ಆ್ಯಂಡ್ ಪಾಪ್ಕಾರ್ನ್ ರೇಟ್ ಎಷ್ಟು ಅಂತ ಕೇಳ್ತೀರಾ ಅಲ್ವಾ? It was around seven hundred rupees ಅನಿಸುತ್ತೆ, six sixty seven hundred rupees ಇತ್ತು. ಪಾಪ್ಕಾರ್ನ್ ಚೆನ್ನಾಗಿತ್ತು. ಎಷ್ಟು ಬೇಜಾರಾಗ್ಬಿಟ್ಟಿತ್ತು ನನಗೆ ಅಂದರೆ ಪಾಪ್ಕಾರ್ನೇ ತಿನ್ನಬಾರ್ದು ಇನ್ನೊಂದು ಒಂದು ವರ್ಷ ಅಂತ ಅನಿಸ್ತಾ ಇದೆ. ಬಟ್ ಇವರಿಬ್ಬರಂತೂ ಗ್ಯಾಪೇ ಕೊಡ್ತಾ ಇರಲಿಲ್ಲ, ತಿಂತಾಯಿದ್ರು. ಮುಂಚೆಗೆಲ್ಲ ಕಂಪೇರ್ ಮಾಡಿದ್ರೆ ಅದ್ದಿ is okay. ಇವಾಗ ಥಿಯೇಟರಲ್ಲೆಲ್ಲ ಕೂತ್ಕೊತಾನೆ, ಭಯ ಪಡಲ್ಲ, ಯಾಕೆ ಕತ್ಲಿದೆ ಅಂತೆಲ್ಲ ಕೇಳೋದಿಲ್ಲ. ಇವಾಗೆಲ್ಲ ಅಷ್ಟೊಂದು ಭಯ ಪಡೋದಿಲ್ಲ, ಮೂವಿನೂ ಎಂಜಾಯ್ ಮಾಡ್ತಾನೆ. ಪಾಪ್ಕಾರ್ನ್ ಮಾತ್ರ ತಿಂತಾನೆ, ಅದೊಂದು ಭಯ ನನಗೆ. Because ಇಷ್ಟೊಂದು ಪಾಪ್ಕಾರ್ನ್ ಮಕ್ಕಳಿಗೆ ಸೀರಿಯಸ್ it's not recommended. ಅಷ್ಟು ತಿಂದಿಲ್ಲ ಅವನು, ಬಟ್ ಸ್ಟಿಲ್ ನಾನು ದೀಪುನೇ ಸ್ವಲ್ಪ ಅರ್ಧ ಖಾಲಿ ಮಾಡ್ತಾಯಿದ್ರಿ. ಎಷ್ಟು ತಿನ್ನೋ that is not recommended ಅಂತ ನಾನು ನಿಮಗೆ ಹೇಳೋಕ್ಕೆ ಇಷ್ಟಪಡ್ತೀನಿ.
ಈ ಪೇಪರ್
ಆಟ ಸಾಮಾನು ಒಳಗಡೆ ಹೋಗ್ಬಿಟ್ಟು ಕಾಯಿನ್ಸ್ ತೂರ್ಸಿಟ್ಟವನು ದೊಡ್ಡ ಮನುಷ್ಯ. ಅದು ತುಂಬ ವರ್ಷ ಹಿಂದೆನೆ. ಇವಾಗ ಅದು ಬಿಸಾಕಬೇಕಾದ್ರೂ ಬಿಸಾಕೋಕ್ಕಾಗಲ್ಲ.
ನನ್ನ ಪ್ಲೇಟಲ್ಲಿ ಯಾಕೆ ಬಿಸಾಕ್ತಾ ಇದೆಯಾ?
ಮುರಿದೋಗ್ಬೇಕದು.
ಹ್ಞೂ
ಅದೇನು ಹೊಡೆದೋಗಿದ್ಯಾ? ಎಲ್ಲೋಗಿದ್ದೆ?
ಹ್ಞೂ
ಪ್ಲೇಟಲ್ಲಿ ಯಾಕೆ ಬಿಸಾಕ್ತಾ ಇದೀಯಾ?
ಅದು ಬಿಸಾಕೋದಲ್ಲೋ ಎತ್ತಿಡೋದು, ಅಲ್ಲಿರೋದೆಲ್ಲ ಇಡೋ ಸುಮ್ಮನೆ. ಆ ಕವರಲ್ಲಿರೋದೆಲ್ಲ ಬಿಸಾಕ್ತಾ ಇರೋದು.
ಅದಾದಲ್ಲಿ ಹೊಸಕ್ಕೆ ಆಗ್ತಾ ಅಲ್ಲೋದ್ಲಲ್ಲೂ ಬಿಸಾಕ್ತಲ್ಲ.
ಇಲ್ಲಿರೋದೆಲ್ಲ ಬಿಸಾಕ್ತೀನಿ, ಇರೋದೆಲ್ಲ ಇಟ್ಕೊತೀನಿ, ಅದೆಲ್ಲ ಏನೋ ಡಿಕ್ಲಟರ್ ಮಾಡಬೇಕು. ಎಷ್ಟೋ ಸಾಮಾನು ಇಟ್ಟಿದ್ಯಾ ಮನೆಯಲ್ಲಿ? ಹಾಂ, ಇನ್ನು ಆ ಕಬೋರ್ಡ್ಸಲ್ಲಿ ಬೇರೆ ಇದೆ, ಎಲ್ಲ ಐತೆ. ತೆಗಿಯೋಕ್ಕಾಯ್ತಾ ದೀಪು?
ನಾನು ಸ್ಕೂಲ್ದಲ್ಲೆಲ್ಲ ಇರುತ್ತೆ
ಅದಕ್ಕೆ ಲಾಂಗ್ ಸ್ಕ್ರೂ ಡ್ರೈವರ್ ಬೇಕು.
ಎಲ್ಲ ಮಮ್ಮಿ.
ತೆಗಿ, ನೀನೇ ಕುತ್ಕೊಂಡು ಒಂದೊಂದು ಯಾವಾಗಿಂದ ತೆಗಿತಾ ಇದೆಯಲ್ಲ. ಡ್ಯಾಡಿ ಕಷ್ಟ, ಡ್ಯಾಡಿ ಯೋಚನೆ ಮಾಡೋವರೆಗೂ. ಇದ್ರೊಳಗಡೆ ಹಾಕಿಟ್ಟವನು ಎಲ್ಲ ಕಾಯಿನ್ಸು ಎಲ್ಲದನ್ನು. ಓ ಡ್ಯಾಡಿ ಒಳ್ಳೆ ಕೆಲಸ.
ಪಿಲೋಟ್ ಕಲ್ಲಲ್ಲಿ
ಕಾಯಿನ್ಸ್ ಎಲ್ಲ ಏನೇನೋ ದೂರ್ಸಿಟ್ಟವನು ದೀಪು ಅದ್ರೊಳಗಡೆ.
ಆಮೇಲೆ ಕಲ್ ಕೂಡ
ಕಲ್ಲ, ಯಾವ ಥರ ಕಲ್ಲು? ಆ ಥರ ಕಲ್ಲೆಲ್ಲ ಹಾಕಿದ್ಯೇನೋ ಏನೋ ನೀನು.
ಫಸ್ಟು
ಅಲ್ಲೋಡಲ್ಲ ಅಲ್ಲೋಡಲ್ಲ. ಹ್ಞೂ ಬೀಳ್ತಾ ಇದೆ.
ಛೀ ಇದು ಬಿಸಾಕು.
ಬಿಸಾಕ್ಬಿಟ್ಟು ಸೈಡಲ್ಲಿ ಆಂಟಿ ಗುಡಿಸ್ತಾರೆ.
ಅಲ್ಲಿದ್ದೆ
ಆಗ್ತಾ ಇಲ್ವಾ? ಬಲೂನ್ ಬಲೂನ್ ಏನೋ ಹಾಕೊಂಡು
ಬಲೂನ
ತೆಗಿಯೋಕ್ಕೂ ಸ್ಕ್ರೂ ಡ್ರೈವರ್ ಇಲ್ಲ ಅಂತ ಇದು ಇದೆ.
ಇದನ್ನು ಇಲ್ಲೇ ಹಾಕ್ತೀನಿ, ಬಿಸಾಕೋದು
ಬರ್ತಾ ಇದೆ. ಒಂದು ಸ್ವಲ್ಪ ಜೋರಾಗಿ ಒಂದೇ ಸತಿ ಎಳ್ದ್ಬಿಟ್ಟು ಕಿತ್ತೋದ್ರೂ ಪರವಾಗಿಲ್ಲ.
ಹಿಂಗಿತ್ತೆ. ಇದೆಲ್ಲ ನಂಗೆ ಇಲ್ಲೇ.
ಇಷ್ಟರ ದೊಡ್ಡ ದೊಡ್ಡ ಕಲ್ಲೆಲ್ಲ ತುಂಬಿಸಿ.
ಮಮ್ಮಿ ಅಲ್ಲೆಲ್ಲ ಇದೆ. ಇದನ್ನು ಇಷ್ಟ. ಓ, ಇದು
ಆ ಚಿಕ್ಕ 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 ವೀಲ್ಸ್ನೆಲ್ಲ ಹಾಕಿದ್ದಾನೆ ಇದರಲ್ಲಿ.
ವೀಲ್ಸ್ ಬಿಡು, ಕಾಯಿನ್ಸ್ ಇದ್ರೆ ಮಾತ್ರ ತೆಗಿ, ಬಿಸಾಕೋಣ.
ಅದು ಆಚೆ ಬರ್ಬೇಕಂದ್ರೆ ಇವೆಲ್ಲ ಆಚೆ ಬರ್ಬೇಕು, ಇದೆಲ್ಲ ಬ್ಲಾಕ್ ಮಾಡ್ತಾ ಇದೆ.
ನಾನು ತಲೆ ಮೇಲೆ ಬೇಡ.
ಇದು ಮಾತ್ರ ಚೆನ್ನಾಗಿ ಗೊತ್ತಾಗುತ್ತಲ್ಲ.
ಇದೆ ಮಮ್ಮಿ, ಇದೆ ಇದು
ಏನು ಎತ್ಕೊಡಿಲ್ಲಿ ಶೆಲ್ ಏನೇನು ಹಾಕಿ, ಶೆಲ್ ಇದು.
ಸಲ್ಲ ಇದು ಇಟ್ಕೊತೀನಿ.
ಹ್ಞೂ
ಸಲ್ ನಂಗೆ ಇಷ್ಟ. ಬಟ್ಟಿ ಸಲ್ಲು ಚಳಿ.
ಹುಷಾರು, ಚುಚ್ಕೊಂಬೇಡ ವೀಲ್ಗೆ, ಡ್ಯಾಡಿ ಬಿಚ್ಚಿರೋ ವೀಲ್ಸ್ಗೆ.
ಅದ್ದಿ, are you getting bored at home? ಮನೇಲಿ ಬೋರ್ ಆಗ್ತಾ ಇದೆಯಾ ನಿಂಗೆ? ಇಲ್ವಾ? ಇಲ್ಲ ಅಂತ ಇದ್ದಾನೆ, ಬಟ್ ನಂಗಂತೂ ತಲೆನೋವು ಬರ್ತಾ ಇದೆ ಅದ್ದಿ ಮನೇಲಿರೋದಕ್ಕೆ. ಸೊ ಅದ್ದಿಗೋಸ್ಕರ ಯಾವುದಾದ್ರೂ ಕ್ಲಾಸಸ್ಗೆ ಹಾಕೋಣ ಅಂತ ಹೇಳ್ಬಿಟ್ಟು going in search of classes. ನಮ್ಮ ಮನೆ ಹತ್ರನೇ ಒಂದಿದೆ, ಆಲ್ಮೋಸ್ಟ್ ಒಂದು ತ್ರೀ ಕಿಲೋಮೀಟರ್ಸ್ ಬೇಬಿ ಇದು ನಮ್ಮ ಮನೆಯಿಂದ.
ಹ್ಞೂ ತ್ರೀ.
ಫೈವಾ ತ್ರೀ ಅಷ್ಟೇ ಅಲ್ಲ, ತ್ರೀ ಕಿಲೋಮೀಟರ್ಸಲ್ಲೇ ಒಂದು ದೊಡ್ಡ ಜಾಗ ಇದೆ. ನಮ್ಮ ಅಪಾರ್ಟ್ಮೆಂಟಲ್ಲಿ ಎಲ್ಲ ಅಲ್ಲೇ ಹಾಕೋದು, ಸ್ಪೊಟಾನಿಕ್ ಸ್ಪೊಟಾನಿಕ್ಸ್ ಅಂತ. ಸೊ ಅಲ್ಲಿ ಏನಿದೆ ಏನು ಅಂತ ನಂಗೆ ಐಡಿಯಾ ಇಲ್ಲ, ಇವತ್ತು ಕಾಲ್ ಮಾಡಿ ಹೋಗಿ ತಿಳ್ಕೊಂಡಿಲ್ಲ. ಸೊ ಇವತ್ತು ಹೋಗಿ ನೋಡೋಣ, ಅಲ್ಲಿ ಅಲವ್ ಮಾಡಿದ್ರೆ ವಿಡಿಯೋ ಮಾಡೋಣ, ಅಲವ್ ಮಾಡ್ತಾರೆ ಮಾಡ್ಬೋದು. ಸೊ ಫಸ್ಟ್ ಹೋಗಿ ನೋಡೋಣ ಅಲ್ಲ ಅದ್ದಿ? ಶುಯ್ ಅಂತ ಹೋಗ್ಕೊಂಡು
SKATING ನೀನು ಕ್ಲಾಸ್ ಸೇರಿಕೊಂಡು ಆ SKATING ಶೂಸ್ ಎಲ್ಲ ಹಾಕ್ಕೊಂಡು ನೀನು ಒಳಗಡೆ ಹೋಗ್ಬೇಕು.
ದೀಪಿ, ಇವ್ನು ನಿಜವಾಗ್ಲೂ SKATING ಮಾಡ್ತಾನ?
ಹಂಗಂಗೆ ಬಿಡಲ್ಲ SKATING. ಮಾಡ್ತೀಯ ನೀನು ನಿಜಾಲು? ನೀನು ಸೇರ್ಸಿದ್ರೆ ಮಾಡ್ತೀಯ. ಡೈಲಿ ಬರಬೇಕು, ಎವ್ರಿ ವೀಕ್ ಡೈಲಿ ಬರಬೇಕು. ಒಂದು ಟೂ ಅವರ್ಸ್ ಇರುತ್ತೆ SKATING. ಮಾಡ್ತೀಯ ನೀನು ಕ್ಲಾಸು? ಅವ್ರು ಹೇಳ್ಕೊಡ್ತಾರೆ ಅಂಕಲ್ಲು ನಿಮಗೆ.
ನೀವು
ನಾವು ಇಲ್ಲೇ ಇರ್ತೀವಿ, ಟೂ ಅವರ್ಸ್ ಇಲ್ಲೇ ಇರ್ತೀವಿ ನಿನ್ನ ಜೊತೆನೆ.
ನೋಡಿ ಎಷ್ಟು ಚೆನ್ನಾಗಿ ಮಾಡ್ತಾವನು,
ಇಲ್ಲ
ಅದೇ ಅಲ್ಲಿ ಕುತ್ಕೊಂಡಿರ್ತೀರಿ ಕಣೋ, ಅಂಕಲ್ ಹೇಳ್ಕೊಡ್ತಾರೆ ಟೀಚರು ನಿಮಗೆ.
ಇಲ್ಲ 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 ಇಲ್ಲ.
ಅವ್ನು ಎಷ್ಟು ಚೆನ್ನಾಗಿ ಮಾಡ್ತಾವ ನೋಡು ಆ ಹುಡುಗರೆಲ್ಲ.
ಮಾಡ್ತೀಯ ನೀನು? ಮಾಡಲ್ವಾ?
ಮಾಡ್ತಿ ಇವತ್ತು ಮಾಡ್ತಿ.
ಮಾಡ್ತಾನಂತೆ.
ಮಾಡಲ್ಲ ಬೇಬಿ.
ಇವತ್ತಲ್ಲ, ಸೇರಿಸ್ಬೇಕಾಗುತ್ತೆ ಫಸ್ಟು.
SKATING ಕ್ಲಾಸಸ್ ವಿಚಾರಿಸಿದ್ವಿ ನಾವು. SKATING ಇದೆ, ಸ್ವಿಮ್ಮಿಂಗ್ ಇದೆ, ಅಲ್ಲಿ ಅಡಲ್ಟ್ಸಿಗೆ ಕೂಡ ಇದೆ ಸ್ವಿಮ್ಮಿಂಗ್ ಎಲ್ಲ. SKATING ಕಾಸ್ಟ್ಯೂಮೇ ಅರೌಂಡ್ ಫೈವ್ ಥೌಸಂಡ್ ರುಪೀಸ್ ಆಗುತ್ತೆ ಅದ್ದಿಗೆನೆ. ಆ್ಯಂಡ್ ಆಲ್ಸೋ SKATING ಕ್ಲಾಸಸ್ಗೆ ಒಂದು ಒಂದು four thousand four thousand five hundred ಆಗುತ್ತೆ. ಅದು ಒನ್ ಫಿಫ್ಟೀನ್ ಡೇಸಿಗೆ ಮಾತ್ರ, ಒನ್ ಕ್ಯಾಂಪಲ್ಲಿ. ಸೊ ನಾವು ಡಿಸೈಡ್ ಮಾಡ್ತಾಯಿದ್ದೀವಿ ಇನ್ನು ಕಳ್ಸೋದಾ ಬೇಡ ಅಂತ. ಇದು ನೆಕ್ಸ್ಟ್ ಡೇ ಮಾರ್ನಿಂಗ್ ನಾನು ಕ್ಲಾಸ್ ಮುಗಿಸ್ಕೊಂಡು ಬಂದು ಕುತ್ಕೊಂಡಿದ್ದೀನಿ. ನಾನು ಡ್ಯಾನ್ಸ್ ಕ್ಲಾಸ್ ಮುಗಿಸ್ಕೊಂಡು ನಮ್ಮ ಅಪಾರ್ಟ್ಮೆಂಟಲ್ಲಿ ನೋಡಿ ಪಾರ್ಕಿಂಗ್ಗೆ ಹೆವಿ ಜಗಳ ಆಗ್ತಾಯಿದೆ. ಹೋಗಿ ಒಂದು SKATING ಶೂಸ್ ಒಂದು ಸತಿ ನೋಡ್ಕೊಂಡು ಬರೋಣ ಮಾಲಲ್ಲಿ ಅಂತ ನೆಕ್ಸ್ಟ್ ಹೋದ್ವಿ ನಾವು. ಈ ಕಡೆ ಬಾ ನೋಡೋಣ, ಯಾವ್ದು ಬೇಕು ನಿಂಗೆ? ಹೋಗಿ ಟಚ್ ಮಾಡು.
ಈ ನಂಗಿದೆ ಬೇಕು.
ಹ್ಞೂ ನಿಂಗೆಲ್ಲ ಬೇಕಾಗುತ್ತೆ. ನಿನ್ನ ಸೈಜ್ ನೋಡ್ಬೇಕು, ಸೈಜ್ ನೋಡ್ಬೇಕು ಅದರಲ್ಲಿ. Twenty thirty four to thirty six.
ದಾಡಿ ನಂಗೆ ಇಡ್ಬೇಕು.
ಫುಲ್ ಹಿಂದೆ ಇಡು ಕಾಲು, ಟಚ್ ಆಗಲಿ.
ಫುಲ್ ಹಿಂದೆ, ಫುಲ್ ಹಿಂದೆ ಇಡು.
ಫುಲ್ ಹಿಂದೆ ಹಿಂದೆ, ಇಲ್ಲಿ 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 ಇಲ್ಲಿ
ಅದೇ ಇಲ್ಲಿಡು, ಹಿಂದೆ ಇಡು, ಹಿಂದೆ. ಹಾಂ, ಹಂಗೆ ಹಂಗಿಡು. ಇರು, ಚೆಕ್ ಮಾಡ್ತಾರೆ.
ಹಂಗೆ ಹಿಡ್ಕೊ.
ಪಕ್ಕದಲ್ಲಿ ಇಡು, ಪಕ್ಕದಲ್ಲಿ, ಇಲ್ಲಿ ಇಲ್ಲಿ ಇದ್ರ ಪಕ್ಕದಲ್ಲಿ. ಹಾಂ, ಹಂಗಿಡು. ತರ್ಟಿ ಒಂದು ಸೈಜ್ ದೊಡ್ಡದೇ ಇರಲಿ ಬ್ರೋ.
ಅದು.
ಇವಾಗ ಆಡ್ತೀಯಾ? ರೆಡಿನಾ?
ನಿಂತ್ಕೊ ನೋಡೋಣ, ನಿಂತ್ಕೊ.
ಡ್ಯಾಡಿನ ಹಿಡ್ಕೊ ಅಂತಿ, ಬಿದೋಗ್ತೀಯಾ?
ಹ್ಞೂ, ಕಾಲು ಕಾಲು ಹಿಂಗೆ ಹಿಂಗೆ ಇಡ್ಬೇಕು, ಹಿಂಗೆ ಹಿಂಗೆ ಮುಂದೆ ಮುಂದೆ ಹಿಂಗೆ ಇಡ್ಬೇಕು.
ಕಾಲೆತ್ತು
ಕಾಲು ಎತ್ತಿಡು, ಎತ್ತಿಡು.
ಟ್ರೈ ಮಾಡು ಒಂದ್ಸತಿ.
ಮಾಡಕ್ಕಾಗಲ್ಲ.
ಅದಕ್ಕೆ ಕ್ಲಾಸ್
ಹಿಡ್ಕೊಂತೀನಿ ಹಿಡ್ಕೊಂತೀನಿ, ತಲೆ ಕೆಡ್ಸ್ಕೊಂಬೇಡ. ಕಾಲು ಎತ್ತು, ಆ ಕಾಲು ಎತ್ಬಿಟ್ಟು ಸ್ಟ್ರೈಟ್ ಇಡು ಹಂಗೆ. ಕಾಲು ಎತ್ಬಿಟ್ಟು ಸ್ಟ್ರೈಟ್ ಇಡು. ಈ ಕಾಲು ಎತ್ಬಿಟ್ಟು ಇಡು, ಎತ್ತು ಮೇಲೆ, ಎತ್ತು ಮೇಲೆ ಏನಾಗಲ್ಲ.
ಎತ್ತು ಮೇಲೆ ಒಂದ್ಸತಿ ಎತ್ತಕ್ಕೆ ಟ್ರೈ ಮಾಡು.
ಬ್ಯಾಲೆನ್ಸ್ ಮಾಡ್ಬೇಕು ನೀನು ಹಂಗೆ.
ಆ ವೆರಿ ಗುಡ್.
ನೀನೇ ಬ್ಯಾಲೆನ್ಸ್ ಮಾಡ್ತೀಯ, ಒಂದು ಎರಡು ಸರಿ ಮಾಡಿಬಿಟ್ರೆ.
ಮಾಡ್ತಾವನಾ? ಆ ಕಡೆ ಆ ಕಡೆ ಕಾಲೋಯ್ತು. ಸೊ ನೈಸ್ ಅದಿ.
ನಿಂತ್ಕೊ ಫಸ್ಟು, ನಿಂತ್ಕೊಳ್ಳೋದು ಪ್ರಾಕ್ಟೀಸ್ ಮಾಡೋದ್ರ ಮೇಲೆ ಬ್ಯಾಲೆನ್ಸ್ ಮಾಡು.
ಇಲ್ಲ, ಹಂಗಾಗಲ್ಲ ಅದೇ.
ಅದಕ್ಕೆ ಹೇಳಿದ್ದು ನಿಂಗೆ ಬೇಕಾ ಬೇಡ ಅಂತ ಇವಾಗ ಹೇಳ್ಬೇಕು ನೀನು. ಆಮೇಲೆ ಡ್ಯಾಡಿ ನಂಗೆ ಬರಲ್ಲ ಇದು ಭಯ ಅಂತಂದರೆ ವೇಸ್ಟ್ ಆಗುತ್ತೆ ಆಮೇಲೆ.
ಒಂದು ಸ್ವಲ್ಪ ಮುಂದೆ ಹೋಗಿ ಕರ್ಕೊಳ.
ನಾನು ಮಾಡೋಕ್ಕಾಗ್ತಾ ಇಲ್ಲ.
ಅದು ಕಲಿಬೇಕು, ಕಲ್ತ್ರೇನೆ ಮಾಡೋಕ್ಕಾಗೋದು.
ಮಾಡ್ತೀಯ ಮಾಡಲ್ಲ ಯೋಚನೆ ಮಾಡ್ಬಿಡು ಇವಾಗಲೇ.
ಸುಮ್ಮ ಸುಮ್ಮನೆ ಮಾಡೋಕ್ಕಾಗಲ್ಲ ಹಂಗೆ.
ನಾನು ಮಾಡೋಕ್ಕಾಗ
ಒಂದ್ಸತಿ ಕಾಲೆತ್ತು, ಒಂದ್ಸತಿ ಟ್ರೈ ಮಾಡು.
ಕಾಲಿತ್ತು ಆ ರೈಟ್ ಸೈಡ್ ಎತ್ತು ಕಾಲ ಮೇಲೆ ಹಂಗೆ ಎತ್ತು, ಎತ್ತು ಲೆಫ್ಟ್ ಸೈಡ್ ಎತ್ತು, ಸ್ಟ್ರೈಟ್ ಇಟ್ಕೊ ಹಂಗೆ.
ಲಿಟಲ್ ಬಿಟ್ ಹಾಂ ಮಾಡ್ತಾವನ.
ಬೀಳಲ್ಲ, ಹಿಡ್ಕೊಂತೀನಿ ಹಿಡ್ಕೊಂತೀನಿ ಬಿಡೋ, ಬೀಳಲ್ಲ.
ಇಲ್ಲ.
ಸಾಕ್ಬಿಡು.
ಕೂತ್ಕೋ ಬಾ,
ಹಿಂಗೋ ಈ ಥರ ಇಷ್ಟಾದರೂ ಸಾಸಮ್.
ನಿಂತ್ಕೋ ಫಸ್ಟ್, ನಿಂತ್ಕೊಳ್ಳೋದು ಪ್ರಾಕ್ಟೀಸ್ ಮಾಡಿ ಹೇಳ್ತೀನಿ.
ಆ ಅನ್ಕೊಳ್ಳೋ ಆಗಲ್ಲ.
ಫಸ್ಟು ನಿನ್ನ ಬೆರಳು ಎಲ್ಲಿದೆ ಈಗ?
It ಡೇಂಜರಸ್ಸು.
ನಿನ್ನ ಫ್ರಂಟ್ ಬೆರಳು ಎಲ್ಲಿದೆ ತೋರಿಸು ನನಗೆ.
ನಿನ್ನ ಬೆರಳು ಎಲ್ಲಿದೆ ಚಿನ್ನಿ ಇವಾಗ?
ಎಲ್ಲಿದೆ? ಇಲ್ಲಿ ಫ್ರಂಟ್ ಟಚ್ ಆಗ್ತಾ ಇದೆಯಾ ನಿಂಗೆ?
ಟಚ್ ಆಗ್ತಾ ಇದೆಯಲ್ಲ, ಕರೆಕ್ಟಾಗಿದೆಯಾ?
ಇಲ್ಲಿ ಟಚ್ ಆಗ್ತಾರೆ.
ಎಲ್ಲಿ? ತಡಿ ತಡಿ ತಡಿ, ನಾನು ನೋಡ್ತೀನಿ ತಡಿ.
ನಿಂತ್ಕೊಂಡ್ಬೇಡ ಸಡನ್ನಾಗಿ.
ಎಲ್ಲಿವರೆಗೂ ಇದೆ ನೀನು ಬೆರಳು ನೋಡ್ತೀನಿ. ಇಲ್ಲಿ ತಾನೇ ನಿನ್ನ ಬೆರಳಿರೋದು, ಇದೆ ತಾನೇ?
ಕರೆಕ್ಟಾಗಿದೆ ಅನಿಸುತ್ತೆ ದೀಪು.
ಸ್ಟ್ರೈಟಾಗಿ ಇಟ್ಕೋ ಕಾಲನ್ನ, ಸ್ಟ್ರೈಟ್ ಇಟ್ಕೋ. ಹ್ಞೂ, ಇನ್ನೂ ಮುಂದೆವರೆಗೂ ಜಾಗ ಇದೆ. ಅದು ತೊಗೊಂಡ್ರೆ ತುಂಬ ಲೂಸ್ ಆಗಿಬಿಡುತ್ತೆ ಅವನು.
ಅದು ತರ್ಟಿ ಟೂ ಇದೆ, ಒಂದು ತರ್ಟಿ ಇದ್ದಾನೆ, ಟೂ ಟೂ ಡಿಫ್ರೆನ್ಸ್ ಇದೆ ಅದು.
ಹ್ಮ್
ಹ್ಞೂ, ಇವಾಗ ಇದು ಕರೆಕ್ಟಾಗಿದೆ ತಾನೇ ನಿಂಗೆ?
ಸೊ ಇದು ತರ್ಟಿ ಟೂ ಆಗೋವರೆಗೂ ಇದೆ.
ಅಲ್ಲ, ಇಲ್ಲ, ಅದು
ಅದಿನ್ನೂ ಕಷ್ಟ ಇರುತ್ತದ್ದಿ.
ಇದ ಇದಾಗಲ್ಲ, ಅದು ಇಂಟರ್ಮೀಡಿಯೇಟ್ ಅವ್ರಿಗೆ, ಅದು ಕಲ್ತಿರೋರ್ಗೆ, ಆಲ್ರೆಡಿ ಕಲ್ತಿರೋರ್ಗೆ.
ಅದಿನ್ನ ನೀನು ಕಲ್ತ ಮೇಲೆ, ಕಲ್ತಿರೋರ್ಗೆ
ನಂಗೆ ಬೇಡ.
ಅದು ಇದಕ್ಕಿಂತ ಕಷ್ಟ
ಫಸ್ಟ್ ಏಡ್ ತೆಗಿ.
ತೆಗಿಲ್ಲ
ಇರುತ್ತದು.
ಇಲ್ಲ, ಅದು ನೋಡೋಣ ಫಸ್ಟ್.
ತೆಗಿಲ್ಲ ಇದು.
ಒಂದು ನೋಡ್ಬೇಕಾದ್ ನೀನು ನೋಡು, ತೆಗೆ ಗೊತ್ತು.